Collaboration with Accuray company where CyberKnife manufacturer. So ಇದು ಏನಪ್ಪ ಏನಪ್ಪ ಅಂದರೆ ಸೈಬರ್ನೈಫ್ ಟ್ರೀಟ್ಮೆಂಟ್ ಅಂತ ಒಂದಿದೆ is a robotic radio surgery system. So is a robotic assisted radiation. So ಇದರಲ್ಲಿ ಹೈ ಪ್ರಿಸಿಷನ್ ರೇಡಿಯೋ ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ. ಸೊ ಅದರಲ್ಲಿ ಏನಪ್ಪ ಅಂತಂತಂದರೆ ಸ್ಮಾಲ್ ಟ್ಯೂಮರ್ಸು, ಬ್ರೈನ್ ಟ್ಯೂಮರ್ಸು ಮತ್ತು ಔಟ್ಸೈಡ್ ಬಾಡಿ ಎಲ್ಲದ ಪೇಶ್ ಟ್ರೀಟ್ಮೆಂಟನ್ನು ಕೊಡ್ಬೋದು. ಸೊ ಇದು ಟೋಟಲಿ ನಾನ್ ಇನ್ವೇಸಿವ್ ಟ್ರೀಟ್ಮೆಂಟ್, ಅನಸ್ತಿಷಿಯಾ ಬೇಕಾಗಲ್ಲ. ಸೊ ಬಟ್ ಈವನ್ ರೀ ರೇಡಿಯೇಷನ್ ಅಥವಾ ರೀಟ್ರೀಟ್ಮೆಂಟ್ ಬೇಕಾಗಿದೆ ಅಂದರೆ ಅದರಲ್ಲೂ ಟ್ರೀಟ್ಮೆಂಟ್ ಮಾಡ್ಬೋದು. ಸೊ ಮತ್ತು ಈವನ್ ಸ್ಟೇಜ್ ಫೋರ್ ಡಿಸೀಸಲ್ಲಿ ಸ್ಟೇಜ್ ಫೋರ್ ಡಿಸೀಸಲ್ಲೂ ಲೋಕಲೈಸ್ಡ್ ಫೋಕಲ್ ಟ್ರೀಟ್ಮೆಂಟ್ ಕೊಡಬೇಕು ಅಂದರೆ ಇದನ್ನು ತುಂಬ ಅನುಕೂಲ, ಪೇಷಂಟ್ಸ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ಅಕಾಡೆಮಿ ಏನಕ್ಕಪ್ಪ ಅಂತಂದರೆ ಮುಂದಿನ ದಿನಗಳಲ್ಲಿ ಎಸ್ ಬಿ ಆರ್ ಟಿ ಅಂತ ಏನು ಹೇಳ್ತಾ ಇದ್ದೀವಿ, ಇದು ತುಂಬ ಬೇಕಾಗುತ್ತೆ ಪೇಷಂಟ್ಸ್ಗಳಿಗೆ, ಕ್ಯಾನ್ಸರ್ ಪೇಷಂಟ್ಸ್ಗೆ. ಅದರಲ್ಲಿ ಅದಕ್ಕೆ ಟ್ರೈನಿಂಗ್ ಮಾಡಿ ಜನ ನಮ್ಮ ರೇಡಿಯೇಷನ್ ಆಂಕಾಲಜಿಸ್ಟು, ಫಿಸಿಸಿಸ್ಟು, ಟೆಕ್ನಾಲಜಿಸ್ಟು ಇವ್ರನ್ನೆಲ್ಲ ಆ್ಯಸ್ ಎ ಗ್ರೂಪ್ ಟ್ರೈನ್ ಮಾಡಿದ್ರೆ they will go and go and practice outside. So ಅದಕ್ಕೋಸ್ಕರ usually is a three to five days of treatment. ಬೇರೆ ಕಡೆ ಹೋಗಿ ಯುರೋಪ್ ಅಥವಾ ಯು ಎಸ್ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡೋ ಇದು ಟ್ರೈನಿಂಗ್ ಮಾಡೋದ್ರ ಬದಲು ಇಲ್ಲೇ ಮಾಡಬೇಕು ಅಂತ ನಮ್ಮ ಉದ್ದೇಶ. ಸೊ ಇದ್ರ ಬಗ್ಗೆ like CyberKnife Academy and Accuray has agreed with Apollo Cancer Centre. ಇಲ್ಲಿ ಮತ್ತು ನಾವು ಆ, ಚೆನ್ನೈಲಿ ಅಪೋಲೋದಿಂದ ನಾವು ಆ, ಮಾಡ್ತಾ ಇದ್ದೀವಿ. ಸೊ ಇದನ್ನು ಉಪಯೋಗಿಸ್ಕೋಬೇಕು and also awareness about that CyberKnife treatment also cancer patients ಬಗ್ಗೆ ಅದನ್ನು ತೊಗೊಂಡ್ರೆ there is a one treatment where focus radiation use ಮಾಡಿ as a non invasive procedure ಅಂತ ಹೇಳ್ತೀವಿ. ಸರ್ಜರಿ ಮಾಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಸರ್ಜರಿ ಮಾಡೋಕ್ಕಾಗಲ್ಲ, ಆದರೆ ಡೀಪ್ ಸೀಟೆಡ್ ಟ್ಯೂಮರ್ಸ್ ಇರುತ್ತೆ ಮತ್ತು ಇದಕ್ಕೆಲ್ಲ ಅದನ್ನು ಉಪಯೋಗಿಸ್ಕೋಬೋದು. ಇದು ಪೇಷಂಟ್ಸಲ್ಲಿ ಏನಕ್ಕಪ್ಪ ಅಂದರೆ even affordability is concerned, we have all the programs. So like even the some of the national schemes ಇರ್ಬೋದು, ಗೌರ್ಮೆಂಟ್ ಸ್ಕೀಮ್ಸು, ಇನ್ಶೂರೆನ್ಸು, ಇದೆಲ್ಲದನ್ನು ಇದರಲ್ಲಿ ಕವರ್ ಆಗ್ತಾ ಇದೆ. Plus like out of pocket cash patients. So it's a value for money. ಏನು ಅಂದರೆ ಟ್ರೀಟ್ಮೆಂಟ್ ರಿಲೇಟೆಡ್ ಸೈಡ್ ಎಫೆಕ್ಟ್ಸ್ ತುಂಬ ಕಮ್ಮಿ ಇರುತ್ತೆ ಇದರಿಂದ and effectivity is better. So ಇದನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು.
Thank you sir. ಇದು ಕಲಿಬೇಕಂದ್ರೆ ಇವಾಗ ರಿಕ್ವೈರ್ಮೆಂಟ್ ಏನು ಅಂತ ಡಾಕ್ಟರ್ ಬರೀ ಎಂ ಬಿ B S ಮುಗಿಸ್ಕೊ ಬಂದ್ರು ಕಲ್ತ್ಕೊಬಿಡ್ತಾರೆ.
Thank you. So ನೋ, ಇಲ್ಲ. ಸೊ ಇದು ಅದನ್ನೇ ಹೇಳ್ತಾ ಇದ್ದೆ, is a super speciality treatment. So radiation is a one of the super speciality branch. Cancer treatment ಏನಪ್ಪ ಏನಂದರೆ, ಒಬ್ಬರು ಡಯಾಗ್ನೋಸಿಸ್ ಮಾಡೋಕ್ಕೆ ರೇಡಿಯಾಲಜಿಸ್ಟು ಮತ್ತು ನ್ಯೂಕ್ಲಿಯರ್ ಮೆಡಿಸಿನ್ ಇಮೇಜಿಂಗ್ ಅಂತ ಹೇಳ್ತಾರೆ. ಬಯಾಪ್ಸಿ ಮಾಡಿದ್ರೆ ಪೆಥಾಲಜಿಸ್ಟ್ ಇರ್ತಾರೆ. ಸೊ ಅದಾದಮೇಲೆ ಟ್ರೀಟ್ಮೆಂಟಿಗೆ ಸರ್ಜನ್ಸು, ಮೆಡಿಕಲ್ ಆಂಕಾಲಜಿಸ್ಟು, ರೇಡಿಯೇಷನ್ ಆಂಕಾಲಜಿಸ್ಟು, ಈ ಥರ ಮೂರು ಎಲ್ಲ ಡಿವಿಷನ್ಸ್ ಇದೆ. ಸೊ ಇದರಲ್ಲಿ radiation oncologist after M B B S ಡಿಗ್ರಿಲಿ ಅದಾದಮೇಲೆ ಎಮ್ ಡಿ ಡಿಗ್ರಿ ಅಂತ ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ಸೂಪರ್ ಸ್ಪೆಷಾಲಿಟಿ ನೀವು ಇದನ್ನು ಎಸ್ ಬಿ ಆರ್ ಟಿ ಮಾಡಬೇಕು ಅಂದರೆ, ಆ ಎಸ್ ಬಿ ಆರ್ ಟಿಗೆ so basic requirement is radiation oncology, M D radiotherapy or D N B radiotherapy. ಆಮೇಲೆ ಮತ್ತೆ ಫಿಸಿಸಿಸ್ಟು, ಟೆಕ್ನಾಲಜಿಸ್ಟು ಮತ್ತು ಆ್ಯಸ್ ಎ ಟೀಮ್ ನಾವು ವರ್ಕ್ ಮಾಡ್ತಾ ಇರ್ತೀವಿ. ಸೊ ಅದು S B R T normal ರೇಡಿಯೇಷನ್ಗಿಂತ ಒಂದು extra S B R T ಮಾಡಬೇಕು ಅಂತಂದರೆ ಅದಕ್ಕೆ ಇದು ಕೋರ್ಸ್ ಇದು ಅಂತ. It's is very specialised niche course.
ಅಂದರೆ ಸರ್, ಪ್ರಾಕ್ಟೀಸ್ ಮಾಡಿದ್ಮೇಲೆ ಕೊಡೋದು ಕೋರ್ಸ್.